ಕೆಲವು ಡಾಕ್ಟರ್ಸ್ ಹೇಳ್ತಾ ಇರ್ತಾರೆ, ನಿಮಗೆ ಡಯಾಬಿಟಿಸ್ ಇದ್ದರೆ ನೀವು ಬೆಲ್ಲ ತಿನ್ನಬಾರ್ದು, ಈ ಹನಿ ಅಂದರೆ ಜೇನುತುಪ್ಪನ ಉಪಯೋಗಿಸ್ಬಾರ್ದು, ತರಕಾರಿಗಳಲ್ಲಿ ಈ ಒಂದು ಹಾಗಲಕಾಯಿಯನ್ನು ಜಾಸ್ತಿ ಉಪಯೋಗಿಸಿ ಅಂತ ಹೇಳ್ಬಿಟ್ಟು. ಎಕ್ಸ್ಪ್ಲನೇಷನ್ ಏನು ಅಂತ ಕೇಳಿದ್ರೆ ಯಾವುದೇ ಒಂದು ಸರಿಯಾದ ಒಂದು ಮಾಹಿತಿ ಇರೋದಿಲ್ಲ. ಇದಷ್ಟೇ ಅಲ್ಲ, ಇನ್ನೂ ಅನೇಕ ಮಾಹಿತಿಗಳು. ನೀವು ಸಕ್ಕರೆ ತಿಂದರೆ ಡಯಾಬಿಟಿಸ್ ಬರುತ್ತೆ, ನೀವು ಉಪ್ಪನ್ನು ಉಪಯೋಗಿಸಿದರೆ ನಿಮಗೆ ಬಿ ಪಿ ಬರುತ್ತೆ, ನೀವು ರೆಗ್ಯುಲರಾಗಿ ಲ್ಯಾಬ್ ಟೆಸ್ಟ್ ಮಾಡಿಸ್ತಾ ಇರಬೇಕು, ಅವಾಗವಾಗ ಮೂರು ತಿಂಗಳು ಆರು ತಿಂಗಳಿಗೆ ಒಂದೊಂದು ಸಲ ಲ್ಯಾಬ್ ಟೆಸ್ಟ್ ಮಾಡಿಸ್ತಾ ಇರಬೇಕು, ನೀವು ಸ್ಟ್ರೆಸ್ ಜಾಸ್ತಿ ಮಾಡಿಕೊಂಡ್ರೆ ನಿಮಗೆ ಬಿ ಪಿ ಬರುತ್ತೆ, ನಿಮಗೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರುತ್ತೆ, ನಿಮ್ಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ನಿಮ್ಗೆ ಹೃದಯಾಘಾತ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಬಿಸಿ ನೀರನ್ನು ಬೆಳಗ್ಗೆ ಎದ್ದು ಕುಡಿದ್ರೆ ನಿಮ್ಮ ವೆಯ್ಟ್ ಲಾಸ್ ಆಗುತ್ತೆ, ಕೆಲವೊಂದು ಆಹಾರಗಳು ನಿಮ್ಮ ಹಾರ್ಟಿಗೆ ಒಳ್ಳೆಯದು, ಕೆಲವು ಆಹಾರಗಳು ನಿಮ್ಮ ಕಿಡ್ನಿಗೆ ಒಳ್ಳೆಯದು, ಕೆಲವು ಆಹಾರಗಳು ನಿಮ್ಮ ಲಿವರ್ಗೆ ಒಳ್ಳೆಯದು ಅಂತಕ್ಕಂಥ ಅನೇಕ ಸುಳ್ಳು ಸುಳ್ಳು ತಪ್ಪು ಮಾಹಿತಿಗಳು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾವೆ. ಈ ಹೆಲ್ತ್ ಅನ್ನೋದು, ಆರೋಗ್ಯ ಅನ್ನತಕ್ಕಂಥದ್ದು ಒಂದು ಯೂನಿವರ್ಸಲ್ ಕಾನ್ಸೆಪ್ಟ್. ಅಂದರೆ ಯಾವುದೇ ಒಂದು ವ್ಯಕ್ತಿಗಾಗಲಿ ಯಾವುದೇ ಒಂದು ಸ್ಥಳಕ್ಕಾಗಲಿ ಸೀಮಿತ ಆಗಿಲ್ಲ. ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಆರೋಗ್ಯದ ಬಗ್ಗೆ ಒಂದು ಸರಿಯಾದ ಮಾಹಿತಿ ಬೇಕಾಗುತ್ತೆ. ಹಾಗಾಗಿ ಆಲ್ರೆಡಿ ನಾವು ಈ ಕನ್ನಡದಲ್ಲಿ ಈ ಒಂದು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ಕನ್ನಡದ ಜೊತೆ ಜೊತೆಯಲ್ಲಿ ನಾವು ಇಂಗ್ಲೀಷ್ನಲ್ಲೂ ಪ್ರತಿಯೊಬ್ಬರನ್ನು ರೀಚ್ ಆಗಲಿ, ಪ್ರಪಂಚದಾದ್ಯಂತ ರೀಚ್ ಆಗಲಿ ಅನ್ನೋ ಉದ್ದೇಶದಲ್ಲಿ ಕನ್ನಡದ ಜೊತೆಯಲ್ಲಿ ಇಂಗ್ಲೀಷ್ನಲ್ಲೂ ಕೂಡ ಸಂಪೂರ್ಣವಾದ ಕ್ಲಾರಿಟಿ ಇರ್ತಕ್ಕಂಥ, ವೈಜ್ಞಾನಿಕ ಕಾರಣ ಕೊಡ್ತಕ್ಕಂಥ ಒಂದು ಎಕ್ಸ್ಪ್ಲನೇಷನ್ ಇರ್ತಕ್ಕಂಥ ಒಂದು ವೀಡಿಯೋಸನ್ನು ಮಾಡಿಬಿಟ್ಟು ಇಂಗ್ಲೀಷ್ನಲ್ಲಿ ಮಾಡಿಬಿಟ್ಟು ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಕನ್ನಡದಲ್ಲಿ ವಿಡಿಯೋ ಮಾಡಿಬಿಟ್ಟು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಸಮಯದಲ್ಲಿ ಕನ್ನಡ ಬರದೇ ಇದ್ದವರು ಕೂಡ ನಮ್ಮ ವಿಡಿಯೋಗಳನ್ನು ನೋಡಿಬಿಟ್ಟು ಅವರು ಕಮೆಂಟ್ ಮಾಡ್ತಾಯಿದ್ರು, ಸರ್ ಕನ್ನಡದ ಜೊತೆಗೆ ಇಂಗ್ಲೀಷ್ನಲ್ಲೂ ಕೂಡ ಮಾಡಿ ನಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಹಾಗಾಗಿ ಒಂದು ಹೊಸ ಚಾನಲನ್ನು ಮಾಡಿಬಿಟ್ಟು ಪ್ರತಿಯೊಬ್ಬರೂ ಕೂಡ ರೀಚ್ ಆಗೋದು, ಕನ್ನಡದ ಜೊತೆ ಜೊತೆಯಲ್ಲಿ ಬೇರೆ ಭಾಷೆಯವ್ರಿಗೂ ಕೂಡ ರೀಚ್ ಆಗಲಿಕ್ಕೆ ಅಂತೇಳಿ ಒಂದು ಹೊಸ ಚಾನಲನ್ನು ಮಾಡಿದ್ದೇವೆ. ಇದನ್ನು ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸಿ ಇದಕ್ಕೆ ಬೇಕಾದಂಥ ಒಂದು ಲಿಂಕನ್ನು ಈ ಡಿಸ್ಕ್ರಿಪ್ಷನಲ್ಲಿ ಕೆಳಗಿರ್ತಕ್ಕಂಥ ಲಿಂಕ್ನಲ್ಲಿ ಹಾಕಿದ್ದೀವಿ. ನೀವು ಕೂಡ ಇಂಗ್ಲೀಷ್ನಲ್ಲಿ ಮಾಹಿತಿಯನ್ನು ತೊಗೋಬೋದು, ಅಥವಾ ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸ್ ಯಾರಿಗಾದರೂ ಕನ್ನಡ ಬರಲ್ಲ, ಅವ್ರಿಗೆ ಇಂಗ್ಲೀಷ್ನಲ್ಲಿ ಮಾಹಿತಿ ಬೇಕು ಅನ್ನೋರಿಗೆ ನೀವು ಈ ಒಂದು ವೀಡಿಯೋಸ್ನ, ಈ ಒಂದು ಲಿಂಕನ್ನು ನೀವು ಕೂಡ ಶೇರ್ ಮಾಡ್ಬೋದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.